ಒಂದೊಳ್ಳೆ ಇಡ್ಲಿ ತಿನ್ಬೇಕಂತಂದ್ರೆ ಬಿಡದಿ ಬಿಟ್ಟರೆ ನೆಕ್ಸ್ಟ್ ಇಲ್ಲಿ ಬಂದು ಟ್ರೈ ಮಾಡಿ. ಖಾರ ಚಟ್ನಿ, ನಾರ್ಮಲ್ ಚಟ್ನಿನಾ? ಖಾರ ಥರನೇ ಕಾಣಿಸ್ತಾ ಇದೆ. ಇಡ್ಲಿ, Chitranna, Dose ಈ ಮೂರೇ ಐಟಮ್ ಸಿಗೋದು. ಸಾಗು, ಪಲ್ಯ ಏನು ಬೇಕಾದ್ರೆ ಕರಿಬೋದು. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ Chennapatna. Chennapatna ಅಂದ್ರೆ ಜಸ್ಟ್ ಒಂದು 4 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ನೋಡೋಕ್ಕೆ ಪಕ್ಕ ಟು ಪಕ್ಕ ಹಳ್ಳಿ ಸ್ಟೈಲಲ್ಲೇ ರನ್ ಮಾಡ್ಕೊಂಡ್ ಬರ್ತಾರಂಥ ಒಂದು ಜಾಗ. ಜಾಗದ ಹೆಸರೇನಪ್ಪ ಅಂತಂದರೆ ಗೌಡ್ರ ಮನೆ ಮುದ್ದೆ ಊಟ ಅಂತ. ಇಲ್ಲಿ ಬಂದು ನೋಡಿದ ತಕ್ಷಣ ಒಂದು ವೈಬ್ ಕನೆಕ್ಟ್ ಆಗಿಬಿಡುತ್ತೆ. ಯಾಕಂತಂದರೆ ಮೇಲ್ಗಡೆ ಕಂಪ್ಲೀಟಾಗಿ ತೆಂಗಿನ ಗರಿಯಲ್ಲಿ ಶೆಡ್ ಹಾಕ್ಬಿಟ್ಟು ಕೆಳಗಡೆ ಸಗಣಿಲಿ ಸಾರಿಸಿ ಒಂದು ಚಿಕ್ಕ ಟೇಬಲ್ ಸೆಟಪ್ಪಲ್ಲಿ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕಂಪ್ಲೀಟಾಗಿ ಇಲ್ಲಿ ಮಾಡುವಂಥ ಪ್ರತಿಯೊಂದು ಐಟಮ್ ಕೂಡ ಸೌದೆ ಒಲೆಯಲ್ಲೇ ಮಾಡ್ತಾ ಇದ್ದಾರೆ. ಏನೇನು ಸಿಗುತ್ತಪ್ಪ ಅಂದರೆ ಬೆಳಗ್ಗೆ ನಿಮಗೆ ಬ್ರೇಕ್ಫಾಸ್ಟ್ಗೆ Chitranna, ಬಿಟ್ಟರೆ ಇಡ್ಲಿ, ಬಿಟ್ಟರೆ ದೋಸೆ ಸಿಗುತ್ತೆ. ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ಅನ್ನ ಸಾಂಬಾರು ಸಿಗುತ್ತೆ ಅಂತ ಬಿಟ್ಟರೆ ಚಪಾತಿ ಕೂಡ ಸಿಗ್ಬೋದು. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ ಇದು. ಶುರುವಾಗಿ ಸುಮಾರು 12 ವರ್ಷ ಆಗಿದೆ. ಹೋಗಿ ಓನರ್ನ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಂಡಂಗೆ ಇವರು ಫುಡ್ಸ್ ಕೂಡ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಗೌಡ್ರ ಮನೆ ಮುದ್ದೆ ಊಟ ಅಂದರೆ ಒಂದು ಒಳ್ಳೆ ಹಳ್ಳಿ ಶೈಲಿಯಲ್ಲಿರುವಂಥ ಒಂದು ಹೋಟ್ಲಲ್ಲಿ ತಿಂಡಿ ಮಾಡೋಣ. ತೊಳಿ ತೊಳಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹೇಳಿ ಸರ್. ಯೋಗಾನಂದ.
ಹಾಂ, ಯೋಗಾನಂದ.
ಯೋಗಾನಂದ. ಹ್ಞೂ ಹಾಂ, 12 ವರ್ಷ ಆಯಿತು ಸರ್.
ಗೌಡ್ರ ಮನೆ ಮುದ್ದೆ ಊಟ ಯಾವಾಗ ಶುರುವಾಗಿದ್ದು ಸರ್? 12 ವರ್ಷ ಆಯಿತು.
ಹಾಂ,
ಏನೇನು ಸಿಗುತ್ತೆ?
ಬೆಳಗ್ಗೆ ಇಡ್ಲಿ, ದೋಸೆ, Chitranna, ಮಧ್ಯಾಹ್ನ ಉಪ್ಸಾರು, ಮುದ್ದೆ, ಸೊಪ್ಪು.
ಓಕೆ, ಉಪ್ಸಾರು ಮುದ್ದೆ ಬೆಳಿಗ್ಗೆ ಮೂರೇ ಐಟಮಾ?
ಹಾಂ, ಮೂರೇ ಐಟಮ್.
ದೋಸೆಲಿ ಯಾವ ವೆರೈಟಿ ಸಿಗುತ್ತೆ?
ಖಾಲಿ ದೋಸೆ, ಬೆಣ್ಣೆ ದೋಸೆ,
ಖಾಲಿ ದೋಸೆ, ಬೆಣ್ಣೆ ದೋಸೆ, ಅದು ಬಿಟ್ಟರೆ Chitranna, ಇಡ್ಲಿ, ತಟ್ಟೆ ಇಡ್ಲಿ.
Chitranna ಜೊತೆ ತಟ್ಟೆ ಇಡ್ಲಿ.
ಓಕೆ, ಎಷ್ಟು ವರ್ಷ ಆಯ್ತು ಶುರು ಮಾಡಿ?
12 ವರ್ಷ ಆಯಿತು.
12 ವರ್ಷ ಆಯಿತು. ಇದೇ ಜಾಗದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಹಾಂ, ಇದೇ ಜಾಗದಲ್ಲಿ ಮಾಡಿ.
ಹೋಟೆಲ್ ಮಾಡ್ಬೋದಿತ್ತಲ್ಲ, ಶೆಡ್ ಹಾಕೊಂಡು ಮಾಡ್ಕೊಂಡ್ ಬರ್ತಾ ಇದೀರಲ್ಲ, ಹೇಗೆ ಕತೆ ಅಂತ?
ಇದೇ ಚೆನ್ನಾಗಿದೆ ಅನ್ನಿಸ್ತದೆ.
ಇದೇ ಚೆನ್ನಾಗಿದೆ, ಹಳ್ಳಿ ವೈಬು, ಹಳ್ಳಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ ಅಂತ.
ಹಾಂ ಹಾಂ, ಆವತ್ತು ಇದು ಸಗಣಿ ತೊಪ್ಪೆನೆಲ್ಲ ಇದು ಎಲ್ಲ ಸಗಣಿಯಿಂದ ತಾರಿಸಿ.
ಸಗಣಿಯಿಂದ ಸಾರಿಸಿರೋದು, ಅದೇ ಹಳ್ಳಿ ಹೆಂಗಿರುತ್ತೋ ಸೇಮ್ ಅದೇ ಥರನೇ ಮಾಡ್ಕೊಬರೋಣ ಅಂತ.
ಹಾಂ ಹಾಂ, ಅದೇ ಥರ. ಹಾಂ, ಊಟನೂ ಅದೇ ಥರ. ಹಾಂ, ಜನ ಬರ್ತಾರೆ ಸರ್ ಊಟಕ್ಕೆ.
ಓಕೆ, ಯಾವ ಥರ ಜನ ಹೆಂಗ್ ಬರ್ತಾರೆ ಸರ್? ಪರವಾಗಿಲ್ಲ, ತಿಂಡಿಗೆ ಮತ್ತೆ ಊಟಕ್ಕೆ ಎರಡಕ್ಕೂ ಬರ್ತಾರೆ.
ಹಾಂ, ಬರ್ತಾರೆ.
ಎಲ್ಲ ಸೌದೆ ಒಲೆನಾ?
ಹಾಂ, ಸೌದೆ ಒಲೆ.
ಯಾವ ಜಾಗದಲ್ಲಿ ಬರುತ್ತೆ ಲೊಕೇಶನು?
ಇದು vandaraguppe, Chennapatna taluk, opposite Baroda bank.
ಹಾಂ, ಯಾವುದು?
Baroda bank, Bank of Baroda.
Bank of Baroda. ಇಲ್ಲಿ ರೈಲ್ವೆ ಟ್ರ್ಯಾಕ್ ಏನೋ ಇದೆಯಲ್ಲ, ಯಾವ ಊರಿಗೆ ಹೋಗುತ್ತೆ ಅದು?
ಹಾಂ, ರೈಲ್ವೆ ಟ್ರ್ಯಾಕ್ ಇದೆ ಹಿಂದೆ. ಅದು ಬೆಂಗಳೂರು ಟು ಮೈಸೂರು.
ಇಲ್ಲ, ರೈಲ್ವೆ ಟ್ರ್ಯಾಕು ಹೈವೇ ಕನೆಕ್ಟ್ ಆಗೋ ಜಾಗನಾ?
ಹ್ಞೂ,
ಈ ರೋಡ್ ಹೋಗುತ್ತಲ್ಲ, ಈ ರೋಡ್ ಎಲ್ಲಿಗೆ ಹೋಗುತ್ತೆ?
ಇಲ್ಲ, ಇದು ಪಕ್ಕ ಹಳ್ಳಿ. ಹಾಂ, ಒಂದು ಊರಿಗೆ ಹಳ್ಳಿ vandaraguppe.
ಊರ ಹೆಸರು Vandaraguppe. ಇದು ಗೂಗಲ್ ಲೊಕೇಶನ್ ಸಿಗುತ್ತಾ?
ಹಾಂ, ಸಿಗುತ್ತೆ.
ಏನಂತ ಹಾಕ್ಬೇಕು?
ಗೌಡ್ರ ಮನೆ ಮುದ್ದೆ ಊಟ ಅಂತ ಹಾಕ್ರೆ ಬರ್ತದೆ.
ಓಕೆ, vandaraguppe ಹತ್ರ ಇರೋಂಥ ಗೌಡ್ರ ಮನೆ ಮುದ್ದೆ ಊಟ.
ಮುದ್ದೆ ಊಟ. ಹಾಂ,
Timings
ಬೆಳಗ್ಗೆ 8ರಿಂದ ಸಾಯಂಕಾಲ ಟಿಫನ್ನು 11, 11:30.
ಹಾಂ, ಓಕೆ.
ಮಧ್ಯಾಹ್ನ 3:30 4 ಗಂಟೆ ಊಟ ಕ್ಲೋಸು.
3:30 4 ಗಂಟೆ. ಬರೀ ವೆಜ್ ಮಾತ್ರ, ನಾನ್ ವೆಜ್?
1 ಗಂಟೆ, 1 ಗಂಟೆಯಿಂದ ಹಾಂ, ಆ ಜೊತೆಗೆ ಆಮ್ಲೆಟ್ ಸಿಗುತ್ತೆ.
ಹಾಂ, ಆಮ್ಲೆಟ್ ಸಿಗುತ್ತೆ ಮಧ್ಯಾಹ್ನ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ಸಿಗಲ್ಲ.
ಹ್ಞೂ ಹಾಂ
ಎಸ್, ನಾವು ಜಾಗಕ್ಕೆ ಬಂದು ಸೆಟ್ಲ್ ಆಯಿತು. ಗೌಡ್ರ ಮನೆ ಮುದ್ದೆ ಊಟ ಅಂತ. ಹತ್ತತ್ರ ಇದು ಟುವರ್ಡ್ಸು Chennapatna ಹೋಗುವಂಥ ಒಂದು ಜಾಗ, ರೈಲ್ವೆ ಟ್ರ್ಯಾಕ್ ಇದೆ. ಇಲ್ಲಿಂದ Chennapatna ಎಷ್ಟು ದೂರ ಆಗುತ್ತಾ? ಜಸ್ಟ್ 4 ಕಿಲೋಮೀಟರ್ ದೂರದಲ್ಲಿರುವಂಥ ಬ್ಯಾಂಕ್. ಹಾಂ, ಕೆಂಗಲ್ ದೇವಸ್ಥಾನ 4 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಕೆಂಗಲ್ ದೇವಸ್ಥಾನದಿಂದ ಜಸ್ಟ್ ಒಂದು 1 or 2 kilometre ದೂರದಲ್ಲಿ ಬರುವಂಥ ಜಾಗ. ಬ್ಯಾಂಕ್ ಆಫ್ ಬರೋಡಾ ಅಂತ ಒಂದು ಬ್ಯಾಂಕ್ ಇದೆ, ಬ್ಯಾಂಕ್ ಪಕ್ಕದಲ್ಲಿ ಬರ್ತಾ ಇದೆ. ಸೊ ಕೇಳೋಣ ಸರ್, ಏನೇನು ಸಿಗುತ್ತೆ ತಿಂಡಿ? Idly, dose, chitranna. ಫಸ್ಟು ನಮಗೆ ಯಾವ್ದು ಕೊಡ್ತೀರಾ? ಇಡ್ಲಿ ಕೊಡ್ತೀರಾ? ಚೆನ್ನಾಗಿರುತ್ತಾ? ಹಾಂ, ಇಡ್ಲಿ ಕೊಡಿ. ಎಸ್, ಇಡ್ಲಿನ ಆರ್ಡರ್ ಮಾಡಿದ್ದೀವಿ, ವೆಯ್ಟ್ ಮಾಡೋಣ, ತೊಗೊಂಬರಲಿ ಐಟಮು. ಜಾಗ ಅಂತೂ ತೊಗೊಂಡೇ ಬಂದ್ಬಿಟ್ರೆ ಎಲ್ಲೇನಾ? ಬಾಳೆಲೆಲ್ಲೇ ಕೊಡೋದು.
ಹಾಂ, ಎಲ್ಲ ಬಾಳೆ ಎಲೆ.
Okay, super. S, item ಹೇಳಿದ್ದೀನಿ, ಇಡ್ಲಿ, chitranna, dose, ಈ ಮೂರೇ ಐಟಮ್ ಸಿಗೋದು. ಅದು ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ಪೂರಿ ಕೂಡ ಮಾಡಲ್ವಂತೆ. ನೋಡೋಣ, ತಗೋಬರಲಿ. ಪಲ್ಯ ಇಡ್ಲಿ ಕೊಡ್ತೀರಾ? ಓಕೆ, ತೊಗೊಂಬಿಟ್ರಾ? ಬೋಂಡ ಇದು ಕಾಮನ್ ಎಲ್ರಿಗೂ. ಓಕೆ, ಎಷ್ಟು single idli? 20 rupees. Yes, item ಬಂದಿದೆ. ಏನೇನು ಕೊಟ್ಟಿದ್ದಾರೆ ಅಂದರೆ ಬೋಂಡ ಕೊಟ್ಟಿದ್ದಾರೆ, ಇಲ್ಲಿ ಪಲ್ಯ ಈರುಳ್ಳಿ ಮತ್ತು ಆಲೂಗೆಡ್ಡೆ ಹಾಕಿರೋಂಥ ಪಲ್ಯ ಕೊಟ್ಟಿದ್ದಾರೆ, ಜೊತೆಗೆ ಇಡ್ಲಿ. ಇದಕ್ಕೆ ಚಟ್ನಿನಾ? ಖಾರ ಚಟ್ನಿ, ನಾರ್ಮಲ್ ಚಟ್ನಿನಾ? ಖಾರ ಥರನೇ ಕಾಣಿಸ್ತಾ ಇದೆ. ಎಸ್, ಇಡ್ಲಿ ಜೊತೆಗೆ ಬೆಣ್ಣೆ ಕೊಟ್ಟಿದ್ದಾರೆ. ಆಹಾ, ಹಂಗೇ ಲೈಟಾಗಿ ಬೆಣ್ಣೆನ ಸವರ್ಕೊಂಡು ದೊಡ್ಡದಾಗಿರೋಂಥ ಒಂದು ತಟ್ಟೆ ಇಡ್ಲಿ, ದೊಡ್ಡದಾಗಿರೋಂಥ ಬೆಣ್ಣೆ. ಇದು ಮೋಸ್ಟ್ ಕಾಮನ್ನು. ನಿಮ್ಗೆ ಇಲ್ಲಿ ಬೆಣ್ಣೆ ದೋಸೆ ಕೂಡ ಸಿಗುತ್ತೆ, ಅದು ಕೂಡ ಟ್ರೈ ಮಾಡ್ಬೋದು. ಆಹಾ, ನೋಡಿ ಇಡ್ಲಿ ಅಂತೂ ತುಂಬ ಸಾಫ್ಟ್ ಕನ್ಸಿಸ್ಟೆನ್ಸಿ. ಹಂಗೇ ಸ್ವಲ್ಪ ಬ್ರೇಕ್ ಮಾಡಿಕೊಂಡು ಫಸ್ಟು ನಾವು ಚಟ್ನಿ ಜೊತೆ ಟ್ರೈ ಮಾಡೋಣ. ಆಹಾ, ತಟ್ಟೆ ಇಡ್ಲಿ ಅಂತೂ ತುಂಬ ಸಾಫ್ಟ್ ಕನ್ಸಿಸ್ಟೆನ್ಸಿ. ಆ ಚಟ್ನಿ ಕೂಡ ಲೈಟಾಗಿ ಸ್ಪೈಸಿ ಆಗಿದೆ. ಒಣಮೆಣ್ಸಿನ್ಕಾಯಿ ಹಾಕಿರ್ತಾರಲ್ಲ, ತಿಂದಾದ್ಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಫಸ್ಟು ತಿಂದಾಗ ನಿಮ್ಗೆ ಆ ಒಂದು ಚಟ್ನಿದು ಆ ಕೊಬ್ಬರಿ ಫ್ಲೇವರ್ ಇದೆಯಲ್ಲ, ಅದು ಪಟ್ಟಂತ ಹೊಡೆಯುತ್ತೆ. ಅದಾದ್ಮೇಲೆ ಆ ಖಾರ ಇದೆಯಲ್ಲ ಲೈಟಾಗಿ ಬಿಟ್ಕೊಂಡು ಹೋಗುತ್ತೆ. ಈ ರೋಡಲ್ಲಿ ಬಂದ್ರಂತೂ ಒಂದೊಳ್ಳೆ ಇಡ್ಲಿ ತಿನ್ಬೇಕಂತಂದ್ರೆ ಬಿಡದಿ ಬಿಟ್ರೆ ನೆಕ್ಸ್ಟ್ ಇಲ್ಲಿ ಬಂದು ಟ್ರೈ ಮಾಡಿ, ನಿಜ ಇಷ್ಟ ಆಗಿರುತ್ತೆ. ಸಾಫ್ಟ್ ಆಗಿರೋಂಥ ಇಡ್ಲಿ, ಅದು ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ಮಲ್ಲಿಗೆ ಹೂ ಥರ ಇದೆ, ಸೂಪರ್. ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕ್ಸ್ಕೊಳ್ಳಿ, ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ. ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಂಡು ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. ನೆಕ್ಸ್ಟು ಸಾಗು, ಪಲ್ಯ ಏನು ಬೇಕಾದ್ರೆ ಕರಿಬೋದು, because ಸಿಕ್ಕಾಪಟ್ಟೆ ಈರುಳ್ಳಿ, ಲೈಟಾಗಿ ಒಂದು ಆಲೂಗೆಡ್ಡೆ ಏನೋ ಗೊತ್ತಾಗುತ್ತೆ. ಫಸ್ಟ್ ಒಂದು ಬೈಟ್ ಮಾಡೋಣ.
ಈರುಳ್ಳಿ ಚೆನ್ನಾಗಿದೆ. ಆ ಈರುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ಒಂದು ಸ್ವೀಟ್ ಫ್ಲೇವರು ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ. ಈರುಳ್ಳಿ ಯಥೇಚ್ಛಾಗಿರೋದ್ರಿಂದ ಆ ಒಂದು ಸ್ವೀಟ್ ಫ್ಲೇವರು ಸ್ವಲ್ಪ ಜಾಸ್ತಿ ಡಾಮಿನೇಷನ್ ಮಾಡುತ್ತೆ. ಜೊತೆಗೆ ಆ ಖಾರ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರಲ್ಲ, ಅದ್ರ ಖಾರ ಯಥೇಚ್ಛವಾಗಿ ಗೊತ್ತಾಗುತ್ತೆ. ಇಡ್ಲಿಗಿಂತ ದೋಸೆ ತಿಂದ್ರಂತೂ ಅಲ್ಟಿಮೇಟ್ ಇರುತ್ತೆ. ನಿಜ ಬೆಸ್ಟ್ ಇದೆ. ಇಡ್ಲಿ ಜೊತೆ ಚಟ್ನಿ, ದೋಸೆ ಜೊತೆಗೆ ಈ ಒಂದು ಪಲ್ಯ, ಕ್ರೇಜಿ ಕಾಂಬಿನೇಷನ್. ಸೂಪರ್ ಆಗಿದೆ. ನೆಕ್ಸ್ಟು ಈರುಳ್ಳಿ ಬೋಂಡ ಕೊಟ್ಟಿದ್ದಾರೆ. ಆ ಮೇಲ್ಗಡೆ ಔಟರ್ ಲೇಯರ್ ಅಂತೂ ಚೆನ್ನಾಗಿ ಆ ಈರುಳ್ಳಿ ಇರುತ್ತಲ್ಲ, ಅದು ಸೀದೋಗಿರುತ್ತೆ. ಹೌದಾ? ಇದ್ರ ಸ್ವಲ್ಪ ಪುದೀನ ಸೊಪ್ಪು ಹಾಕಿರ್ತಾರಲ್ಲ, ಅದ್ರ ಫ್ಲೇವರ್ ಸಾರಿ ಸಬ್ಸಿಗೆ ಸೊಪ್ಪು ಹಾಕಿರ್ತಾರಲ್ಲ, ಅದ್ರೊಂದು ಫ್ಲೇವರ್ ಡಾಮಿನೇಷನ್ ಇದೆ. ಲೈಟಾಗಿ ಸಿಕ್ಕಾಪಟ್ಟೆ ಈರುಳ್ಳಿ ಹಾಕಿರೋದ್ರಿಂದ ಸ್ವೀಟು ಮತ್ತು ಖಾರ ಎರಡು ಮರ್ಜಾಗಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ನಿಜ ಬೆಸ್ಟ್ ಇದೆ. ಒಂದು ಬೈಟು ಈ ಒಂದು ಪಲ್ಯದಲ್ಲಿ ಟ್ರೈ ಮಾಡಿ ನೆಕ್ಸ್ಟು ಚಿತ್ರಾನ್ನ ಹಾಕ್ಸ್ಕೊತೀನಿ. ಸಿಕ್ಕಾಪಟ್ಟೆ ಬಿಸಿಲು, ಆಚೆ ಕುತ್ಕೊಂಡಿದ್ದೀನಿ, ಒಳಗಡೆ ಹೋದ್ರೆ ಬೆಳಕು ಪ್ರಾಬ್ಲಮ್ಮು, ಲೈಟ್ ಪ್ರಾಪರಾಗಿ ಸಿಗಲ್ಲ, ಸೋಲೋ ಬಂದಿರೋದ್ರಿಂದ ಕಷ್ಟ ಆಗುತ್ತಂತ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಸಿಕ್ಕಾಪಟ್ಟೆ ಫ್ಯಾಮಿಲೀಸು ಬಂದು ಟ್ರೈ ಮಾಡ್ಕೊಂಡು ಹೋಗ್ತಾರಂತೆ. ಮತ್ತು ಅಫಿಷಿಯಲ್ಸ್ ಜಾಸ್ತಿ. ಈ ವೀಕ್ ಡೇಸಲ್ಲಿ ಮಧ್ಯಾಹ್ನ ಟೈಮ್ ಬಂದ್ಬಿಡಿ ಸರ್, ಸಿಕ್ಕಾಪಟ್ಟೆ ಅಫಿಷಿಯಲ್ಸ್ ಎಲ್ಲ ಬರ್ತಾರೆ, ಬಂದು ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ ಅಂದರು. ಸೊ ನಾನು ಬೆಳಗ್ಗೆ ಊರಿಗೆ ಹೋಗ್ತಾರಂಥ ಟೈಮಲ್ಲಿ ನೋಡ್ತಿದ್ದಂಗೆ ಇಷ್ಟ ಆಯಿತು. ಲಾಸ್ಟ್ ಟೈಮ್ ನೋಡಿದ್ದೆ. ಹುರುಳಿಕಾಯಿ ಚಿತ್ರಾನ್ನನಾ?
ಹಾಂ,
ಓಕೆ ಓಕೆ. ಹಾಫು ಎಷ್ಟಿದು? Full half?
Full 40, full 40, 25.
ಹಾಂ, full 40, half 25. Idli 20, ದೋಸೆನೂ 20?
Dosa single dosa 20, 50.
set Set 50. ಸರಿ ಅಣ್ಣ. ಒಂದೊಳ್ಳೆ ಚಿತ್ರಾನ್ನ ಬೆಳಗ್ಗೆ ಹುರುಳಿಕಾಯಿ ಚಿತ್ರಾನ್ನ ಫ್ರೆಶ್ ಆಗಿ ಒಂದೊಳ್ಳೆ ಖಾರ ಚಟ್ನಿ ಇದ್ಬಿಟ್ರಂತೂ ಒಂದೊಳ್ಳೆ ಬೆಸ್ಟು ಓಪನಿಂಗ್ ಅಂತಲೇ ಹೇಳ್ತೀನಿ. ಓಪನಿಂಗ್ ಆಫ್ the day ಅಂತಲೇ ಹೇಳ್ತೀನಿ. ಫಸ್ಟ್ ಒಂದು ಬೈಟ್ ಮಾಡೋಣ, ಬಿಲ್ಡಪ್ ಕೊಡೋದು ಬೇಡ. ಆ ಒಂದು ಹುರುಳಿಕಾಯಿ ಫ್ಲೇವರು ಎನ್ಹೆನ್ಸ್ ಆಗುತ್ತೆ. ಒಂದೊಳ್ಳೆ ಮನೇಲಿ ಮಾಡಿರೋಂಥ ಚಿತ್ರಾನ್ನ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ಇದೆ. ಆ ಒಂದು ಹೆವಿನೆಸ್ ಗೊತ್ತಾಗಲ್ಲ, ಬಾಯಿಗೆ ಇಟ್ಟ ತಕ್ಷಣವೇ ಒಂದು ಫ್ರೆಶ್ಶು ಮನೇಲಿ ಮಾಡಿದ್ರೆ ಯಾವ ಥರ ಒಂದು ಚಿತ್ರಾನ್ನ ಇರುತ್ತೋ ಆ ಥರನೇ ಒಂದು ಒಳ್ಳೆ ಫ್ರೆಶ್ಶು ಸ್ಟಾರ್ಟ್ ಅಂತಲೇ ಹೇಳ್ತೀನಿ. ಮತ್ತು ಅದ್ರಲ್ಲಿ ಹಾಕಿರುವಂಥ ಬೇಳೆ, ಆ ಒಂದು ಕಡಲೆ ಬೀಜ ಸಿಕ್ಕಾಪಟ್ಟೆ ಜಾಸ್ತಿ ಹಾಕಿರ್ತಾರೆ, ಅದ್ರ ಡಾಮಿನೇಷನು ಜೊತೆಗೆ ಈರುಳ್ಳಿ ಇರುತ್ತಲ್ಲ, ಅದರಲ್ಲಿ ಆ ಹುರುಳಿಕಾಯ್ದು ಫ್ಲೇವರು ಇನ್ಫ್ಯೂಸ್ ಆಗಿರುತ್ತೆ. ಆ ಈರುಳ್ಳಿ ಜೊತೆಗೆ ಇಟ್ಕೊಂಡು ತಿನ್ನಾಗಂತೂ ಅಲ್ಟಿಮೇಟು ಬೆಸ್ಟ್ ಆಗಿದೆ. ನೆಕ್ಸ್ಟು ಸ್ವಲ್ಪ ಖಾರ ಚಟ್ನಿ ಹಾಕೊಂಡು ಹಂಗೇ ಒಂದು ಬೈಟು.
ಆ ಕೊಬ್ಬರಿ ತುರಿ ಕೂಡ ಇರುತ್ತಲ್ಲ ಲೈಟಾಗಿ, ಮಧ್ಯ ಮಧ್ಯದಲ್ಲಿ ಕೊಬ್ಬರಿ ತುರಿ ಸಿಗ್ತಾ ಇರುತ್ತೆ. ಅದರಲ್ಲಿ ಎರಳಿಕಾಯಿ ಫ್ಲೇವರ್ ಇನ್ಫ್ಯೂಸ್ ಆಗಿರುತ್ತಲ್ಲ, ಅದು ಕೂಡ ಕ್ರೇಜಿ ಇದೆ. ಈರುಳ್ಳಿ ಜೊತೆಗೆ ಲೈಟಾಗಿ ಆ ಕೊಬ್ಬರಿ ಫ್ಲೇವರು ಜೊತೆ ಕಡಲೆ ಬೀಜ ಯಥೇಚ್ಛ ಹಾಕೊಂಡು ತಿಂದರೆ ಅಂತೂ ತಿಂತಾನೆ ಇರಬೇಕು ಅನ್ಸುತ್ತೆ. ಹೆವಿ ಅಂತ ಫೀಲೇ ಆಗಲ್ಲ. ಸೂಪರ್. ಸೊ ನೀವೇನೋ Chennapatna ಜಸ್ಟ್ ಒಂದು 4 ಕಿಲೋಮೀಟರ್ ದೂರ ಹಿಂದೆ ಟುವರ್ಡ್ಸು ಬೆಂಗಳೂರು ಕಡೆ ಬಂದರೆ ಕೆಂಗಲ್ ದೇವಸ್ಥಾನದಿಂದ ಜಸ್ಟ್ ನಿಮಗೆ ಒಂದು ಹತ್ತತ್ರ ಒಂದು 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ರೇಂಜಲ್ಲೇ ಬರುವಂಥ ಜಾಗ. ಇದರ ಎಕ್ಸಾಕ್ಟ್ ಲೊಕೇಶನು ನಾನು ಮರ್ತೇ ಬಿಟ್ಟು ಅವ್ರು ಹೇಳಿದರು, ಮಂದಾರಗುಪ್ಪೆ ಅನ್ನೋ ಒಂದು ಜಾಗದಲ್ಲಿ ಬರುವಂಥ ಜಾಗ. ಇದರ ಲೊಕೇಶನ್ ಕೂಡ ಗೂಗಲಲ್ಲಿದೆ, ಗೂಗಲ್ ಕೂಡ ಚೆಕ್ ಮಾಡ್ಬೋದು. ಗೌಡ್ರ ಮನೆ ಮುದ್ದೆ ಊಟ ಅಂತ ಹಾಕಿದ್ರೆ ಇದರ ಎಕ್ಸಾಕ್ಟ್ ಲೊಕೇಶನ್ ಸಿಕ್ಬಿಡುತ್ತೆ. ನೀವು Chennapatna ದಿಂದ ಬರ್ತಾ ಇರ್ಬೇಕಾದ್ರೆ ಲೆಫ್ಟ್ ಸೈಡ್ಗೆ ರೈಲ್ವೆ ಟ್ರ್ಯಾಕ್ ಒಂದು ಬರುತ್ತೆ. ರೈಲ್ವೆ ಟ್ರ್ಯಾಕ್ ಬರೋ ಪಕ್ಕದಲ್ಲೇ ಬರುವಂಥ ಒಂದು ಜಾಗ. ಮಧ್ಯಾಹ್ನ ಬಂದರೆ ಒಂದು ಒಳ್ಳೆ ಮುದ್ದೆ ಊಟ ಮಾಡ್ಬೋದು, ಬೆಳಗ್ಗೆ ಬಂದರೆ ಒಂದು ಒಳ್ಳೆ ನಾಷ್ಟ ಮಾಡ್ಬೋದು. ಸೊ ನೀವೇನಾದರೂ ಹೈವೇಲಿ ಹೋಗದೆ ಈ ಕಡೆ ಹಳೆ ರೋಡಲ್ಲಿ ಏನಾದ್ರು ಬಂದರೆ ಇಲ್ಲಿ ಒಂದು ವಿಸಿಟ್ ಹಾಕಿ, ನಿಜ ಇಷ್ಟಪಡ್ತೀರಾ. ಫ್ಯಾಮಿಲಿ ಜೊತೆಗೆ ಬನ್ನಿ, ಮಕ್ಕಳ ಜೊತೆಗೆ, ಮಕ್ಕಳು ಫ್ಯಾಮಿಲಿ ಜೊತೆಗೆ ಬಂದರೂ ಕೂಡ ಫ್ಯಾಮಿಲಿ ಇಷ್ಟಪಡ್ತಾರೆ. ಒಂದೊಳ್ಳೆ ಮನೆ ಶೈಲಿಯ ಊಟ ಅಥವಾ ತಿಂಡಿ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ತಿಂದು ಹೊರಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿದೆ, ಬರೋಕ್ಕೆ ಮುಂಚೆ ನಾವು ಹೋಗಿ ಊರು ಸೇರ್ಕೋಬೇಕು. ಸೊ ನಾನು ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.